अमित शाह लुच्चा है। अमित शाह लुच्चा है। अमित शाह लुच्चा है। अमित शाह 420। Amit Shah 420।
ಜಯವಾಗಲಿ. ಜಯವಾಗಲಿ.
ಚಿರಾಯುವಾಗಲಿ.
ಚಿರಾಯುವಾಗಲಿ. ಚಿರಾಯುವಾಗಲಿ.
ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದೇಶ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ.
ಅಮಿತ್ ಶಾ ಬಂಧಿಸಿ.
ಗಡಿಪಾರು ಮಾಡಬೇಕು, ಗಡಿಪಾರು ಮಾಡಬೇಕು. ಗೂಂಡಾ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗೂಂಡಾ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಗೂಂಡಾ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ವಿರೋಧಿ ಈ ಮನುಸ್ಮೃತಿಯನ್ನ ನಾವು ಸುಡುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಿಟಿ ರವಿ ಅವರ ಬಗ್ಗೆ ಈಗಾಗಲೇ ಅದು ತನಿಖೆ ನಡೀತಾ ಇದೆ. ಅವರು ಏನು ಕೋರ್ಟಿನ ಒಂದು ತೀರ್ಪಿನ ಪ್ರಕಾರ ಹೊರಗಡೆ ಬಂದಿದ್ದಾರೆ. ಸತ್ಯಾಂಶ ಹೊರಗಡೆ ಬರಬೇಕು. ಆದರೆ ಏನಂದ್ರೆ, ಹೆಣ್ಣಿನ ಬಗ್ಗೆ ಯಾವುದೇ ಬಿಜೆಪಿ ಆಗಲಿ ಅಥವಾ ಈ ಮನು ಸ್ಮೃತಿ ಏನು ಒಪ್ಕೊಂಡಾರ, ಅವರಿಗೆ ಹೆಣ್ಣಿನ ಮಹಿಳಾ ಕುಲದ ಬಗ್ಗೆ ಅವರಿಗೆ ಅಂತ ಒಳ್ಳೆ ಭಾವನೆಗಳಿಲ್ಲ. ನೀವಾಗಲೇ ನೋಡಿದ್ದೀರಿ.
ಕರ್ನಾಟಕ ದಲಿತ
ಗೂಂಡಾ ರಾಜ್ಯ, ಗೂಂಡಾ ರಾಜ್ಯ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಗರ ಜಿಲ್ಲಾ ಸಮಿತಿಯಿಂದ ಇವತ್ತೇನು ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ವಿಚಾರವನ್ನು ಇವತ್ತು ಅವಮಾನಕರ ರೀತಿಯಲ್ಲಿ ಅಮಿತ್ ಶಾ, ಕೇಂದ್ರ ಸಚಿವ, ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಏನು ಆ ಮಾತನ್ನು ಆಡಿದ್ರು, ಅದನ್ನು ಖಂಡಿಸಿ ಮತ್ತು ಮನುಸ್ಮೃತಿಯನ್ನು ಸುಟ್ಟಿದ ದಿನ ಇವತ್ತು 27ನೇ ತಾರೀಕು ಆಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ನಾವು ದಲಿತ ಸಂಘರ್ಷದಿಂದ ಹಮ್ಮಿಕೊಂಡಿದ್ದೀವಿ. ಮಾವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಏನು ಈ ಬಿಜೆಪಿ ಸರ್ಕಾರ, ಈ RSSನ ಹಿನ್ನೆಲೆ ಇರ್ತಕ್ಕಂಥ ಸರ್ಕಾರಗಳು ಪದೇ ಪದೇ ಈ ದೇಶಕ್ಕೆ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟು ಎಲ್ಲ ಪ್ರಜೆಗಳಿಗೂ, ಎಲ್ಲ ಧರ್ಮಗಳಿಗೂ, ಎಲ್ಲ ಜಾತಿಗಳಿಗೂ ಸಮಾನತೆಯನ್ನ ಬೋಧಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪದೇ ಪದೇ ಇವರು ಗುರಿ ಮಾಡಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ. ಅವರು ಈ ಹಿಂದೆ ಕೂಡ ಮೋಹನ್ ಭಗವತ್ ಇಂದ ಹಿಡಿದು, ಇಲ್ಲಿ ಗೃಹ ಸಚಿವರಿಂದ ಹಿಡಿದು, ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಮತ್ತೆ ಅವ್ರ ಪಟಾಲಂ ಏನಿದೆ, ಅವರು ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಹಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಏನು ಸಂವಿಧಾನ ಇದೆ, ಆ ಮೂಲಭೂತ ಹಕ್ಕುಗಳಿದೆ, ಅದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಿಲ್ಲ. ಅವರ ಹೇಳಿಕೆಗಳೇನಿದಾವೆ ಅದು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತುಂಬಾ ಅಪಾಯಕರವಾದ ಒಂದು ವಿಚಾರ ಆಗಿದೆ. ಹಾಗಾಗಿ ಈ ಅಮಿತ್ ಶಾನನ್ನ ಕೂಡಲೇ ಗಡಿಪಾರು ಮಾಡಬೇಕು, ಮತ್ತೆ ದೇಶದ್ರೋಹದ ಆರೋಪದಲ್ಲಿ ಆತನ ಮೇಲೆ ಕೇಸನ್ನು ದಾಖಲಿಸಬೇಕು, ದಾಖಲಿಸಿ ಆತನನ್ನ ಗಡಿಪಾರು ಮಾಡಬೇಕು. ಪದೇ ಪದೇ ಈ ರೀತಿ ಸಂವಿಧಾನವನ್ನ ಅವಹೇಳನ ಮಾಡೋದು, ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರದೇ ಇಲ್ಲ, ಬರದೇ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಆಡೋದು, ಆಮೇಲೆ ಈ ಸಂವಿಧಾನವನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತಕ್ಕಂಥ ಹೇಳೋದು, ಆಮೇಲೆ ಜಾತಿಯನ್ನ ಬಳಸಿ ಮಾತಾಡ್ತಕ್ಕಂಥದ್ದು, ಇದು ಭಾರತ ದೇಶ ಐಕ್ಯತೆಗೆ ಅಪಾಯಕಾರಿವಾದದ್ದು. ಹಾಗಾಗಿ ಈ ಅಮಿತ್ ಶಾ ಏನಿದ್ದಾನೆ ಆತನ ಕೂಡಲೇ ಗಡಿಪಾರನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹವನ್ನ ಪಡಿಸ್ತದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಪದೇ ಪದೇ ಈ ರೀತಿ ಏನಾದರೂ ಮುಂದುವರೆದಿದ್ದೆ ಆದ್ರೆ ಖಂಡಿತ ಇಡೀ ದೇಶದಲ್ಲೇ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿರ್ಬೋದು, ಪ್ರಜಾಪ್ರಭುತ್ವವಾದಿಗಳಾಗಿರ್ಬೋದು, ಈ ದೇಶವನ್ನ ಪ್ರೀತಿಸ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳು ಕೂಡ ದಂಗೆ ಏಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದನ್ನು ನಾವು ಎಚ್ಚರಿಕೆಯನ್ನ ಕೊಡ್ತಿದ್ದೀವಿ. ಈಗಾಗಲೇ ಎಲ್ಲ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಅಮಿತ್ ಶಾನ ವಿರುದ್ಧ ಖಂಡಿಸಿ ಪ್ರತಿಭಟನೆಗಳ, ಧರಣಿಗಳು ನಡೆದಿದ್ದಾವೆ. ಇದನ್ನ ಎಚ್ಚರಿಕೆಯಿಂದ ತಗೊಂಡು ಅವ್ರು ಈ ಕೂಡಲೇ ಈ ದೇಶದ ಕ್ಷಮೆಯನ್ನ ಯಾಚಿಸ್ಬೇಕು, ಈ ದೇಶದ ಪ್ರಜೆಗಳ ಕ್ಷಮೆಯನ್ನ ಯಾಚಿಸ್ಬೇಕು ಅವರು. ಇಲ್ಲ ಅಂತ ಹೇಳಿದ್ರೆ ಈ ಪ್ರತಿಭಟನೆಯನ್ನ ಇನ್ನ ರಾಜ್ಯಾದ್ಯಂತ, ದೇಶಾದ್ಯಂತ ತೀವ್ರಗೊಳಿಸೋದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು ಅಥವಾ ದೇಶದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳಾಗಿರ್ಬೋದು ಅಥವಾ ಪ್ರಜಾಪ್ರಭುತ್ವ ಸಂವಿಧಾನ ಪ್ರಜೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಈ ದಲಿತ ಸಂಘರ್ಷ ಸಮಿತಿ ಮಾಡ್ತಕ್ಕಂಥ ಅಂತ ಮಾತನ್ನ ನಾವು ಹೇಳ್ತೀವಿ.
ಸರ್, ಇದು ಬೆಳಗಾವಿ ಅಧಿವೇಶನದಲ್ಲಿ ಸಿಟಿ ರವಿ ಅವರು ಆಪಾದನೆಗಳೇನಿಲ್ಲ, ಏನು ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಪಾಪ ಬಿಜೆಪಿ ಋಣದಲ್ಲಿದ್ದಾರೆ. ಅವ್ರನ್ನ ಸಭಾಪತಿ ಮಾಡಿರ್ತಕ್ಕಂಥದ್ದು ಬಿಜೆಪಿ ಪಕ್ಷ ಅಲ್ವಾ, ಅವರ ಋಣದಲ್ಲಿದ್ದಾರೆ. ಅವರು ಸಭಾಪತಿ ಸ್ಥಾನದಲ್ಲಿ ಇಟ್ಟುಕೊಂಡದು ಅವರು ಜಾತ್ಯತೀತವಾಗಿರ್ಬೇಕು, ಪಕ್ಷಾತೀತವಾಗಿರ್ಬೇಕು ಅವರು. ಅದನ್ನು ಬಿಟ್ಟು ಅವರು ಉಳಿಸ್ತಕ್ಕಂಥ ಕೆಲಸ ಸಭಾಪತಿಗಳಾಗಿ ಆಗ ಆ ಸ್ಥಾನಕ್ಕೆ ಗೌರವ ತಗೊಂಡ ರೀತಿಯಲ್ಲಿ ಅವ್ರು ನಡ್ಕೋಬೇಕು. ಆ ಸ್ಥಾನಕ್ಕೆ ಅವಮಾನಕರ ರೀತಿಯಲ್ಲಿ ಆ ಸ್ಥಾನಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಸರಿಯಾಗಿ ಪಕ್ಷಾತೀತವಾಗಿ ನಡ್ಕೋಬೇಕು ಅಂತ ನಾನು ಹೇಳ್ತೀನಿ.
ಸರ್, ನೀವು.